ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ವಿಜಯಪುರದ ಪಶ್ಚಿಮ ದಿಕ್ಕಿಗೆ ಇರುವಂತಹ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ಇದ್ದೇವೆ. ಇತ್ತೀಚೆಗೆ ಸುಭಾಷ್ ಚಂದ್ರ ಬೋಸರ ಮೂರ್ತಿ ಅನಾವರಣಗೊಂಡಿತು. ಬನ್ನಿ, ಆ ಮೂರ್ತಿಯನ್ನು ವೀಕ್ಷಿಸೋಣ. ಪ್ರಿಯ ವೀಕ್ಷಕರೇ, ವಿಜಯಪುರದ ಪಶ್ಚಿಮ ದಿಕ್ಕಿನಲ್ಲಿ ನಾವು ಈ ಹಿಂದೆ ಕಾಳಿದಾಸ್ ಶಾಲೆಯ ವೃತ್ತ ಅಥವಾ ಇಟಿಗಿ ಪೆಟ್ರೋಲ್ ಬಂಕ್ ಅಂತ ಕರೀತಾ ಇದ್ದಂಥ ಜಾಗ ಇಂದು ನಮ್ಮ ಹಿಂದೂಸ್ತಾನದ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರ, ಇಂಡಿಯನ್ ನ್ಯಾಷನಲ್ ಆರ್ಮಿಯ ಸಂಸ್ಥಾಪಕರಾದಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ವೃತ್ತದಿಂದ ಇಂದು ಮುಂದೆ ಗುರುತಿಸಲಾಗ್ತದೆ. ಕಳೆದ ಆಗಸ್ಟ್ 15, 2024ರಂದು ಗುರುವಾರ ದಿವಸ ಈ ಮೂರ್ತಿ ಅನಾವರಣಗೊಂಡಿರುವಂಥದ್ದು. ಜನಪ್ರಿಯ ಶಾಸಕರು, ರಾಷ್ಟ್ರೀಯವಾದಿಗಳು, ನೇರ ನಿಷ್ಠೂರ ರಾಜಕಾರಣಿ ಎಂದೇ ಪ್ರಸಿದ್ಧರಾದಂತಹ ವಿಜಯಪುರದ ಜನಪ್ರಿಯ ಶಾಸಕರಾದಂಥ ಶ್ರೀ ಬಸನಗೌಡ ಪಾಟೀಲ್ ಅವರು ಈ ಮೂರ್ತಿಯ ಸ್ಥಾಪನೆಗೆ ಹಾಗೂ ಉದ್ಘಾಟನೆಗೆ ಕಾರಣೀಕರ್ತರು. ಇತ್ತೀಚೆಗೆ ವಿಜಯಪುರದಲ್ಲಿ ರಾಷ್ಟ್ರೀಯ ನಾಯಕರ, ದೇಶಭಕ್ತರ ಹಾಗೂ ಸಮಾಜಕ್ಕಾಗಿ ಕೆಲಸ ಮಾಡಿದಂತಹ ಅನೇಕ ಗಣ್ಯ ವ್ಯಕ್ತಿಗಳ ಮೂರ್ತಿಗಳ ಸ್ಥಾಪನೆಯಾಗಿರುವುದನ್ನು ನಾವು ಇಲ್ಲಿ ನೋಡ್ತೇವೆ. ಬಹಳ ಜನರ ಒಂದು ಅಭಿಪ್ರಾಯದಂತೆ ಮೂರ್ತಿ ಈ ಸರ್ಕಲಿನ ಮಧ್ಯಭಾಗದಲ್ಲಿ, ಸೆಂಟ್ರದಲ್ಲಿ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅನ್ನುವಂಥದ್ದು. ಆದರೆ ಕೋರ್ಟ್ ಆದೇಶದ ಪ್ರಕಾರ ಹೈಕೋರ್ಟ್ ನಮಗೇನು ಆದೇಶ ಮಾಡ್ತದಂದರೆ, ಹೈವೇಗಳಲ್ಲಿ ರಸ್ತೆ ಮಧ್ಯೆ ಯಾವುದೇ ಮೂರ್ತಿ ಸ್ಥಾಪನೆ ಮಾಡೋದಿಲ್ಲ, ಮಾಡಬಾರದು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಮೂರ್ತಿ ಈ ಸರ್ಕಲದ ಒಂದು ಭಾಗದಲ್ಲಿ ಸ್ಥಾಪನೆಯಾಗಿರುವಂಥದ್ದು. ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಇತಿಹಾಸ ತಿಳಿದುಕೊಳ್ಳೋದು ತುಂಬ ಅವಶ್ಯಕತೆ ಇದೆ ಈ ಸಂದರ್ಭದಲ್ಲಿ ಅಂತನ್ನುವಂಥದ್ದು.
ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಹಿಂದೂಸ್ತಾನದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕ ಜನ ಭಾಗವಹಿಸಿದ್ದಾರೆ, ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಸುಮಾರು 6 ಲಕ್ಷಕ್ಕೂ ಹೆಚ್ಚು ಜನ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮಡಿದವರು. ಸುಮಾರು 20 ಲಕ್ಷಕ್ಕೂ ಹೆಚ್ಚು ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಆದರೆ ದುರ್ದೈವ ಅಂದರೆ ಭಾರತದ ಸ್ವಾತಂತ್ರ್ಯ, ಹಿಂದೂಸ್ತಾನದ ಸ್ವಾತಂತ್ರ್ಯ ಹೋರಾಟ ಅಂದರೆ ಕೆಲವೇ ಕೆಲವು ಹೆಸರುಗಳು ಬರುತ್ತವೆ. ಆದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು ಅಸಂಖ್ಯಾತ ಜನ ಅನ್ನೋದನ್ನು ನಾವು ಮರಿಬಾರ್ದು. ಅಂತಹ ಮಹಾನ್ ವ್ಯಕ್ತಿಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಕೂಡ ಒಬ್ಬರು. ಬನ್ನಿ, ಸುಭಾಷ್ ಚಂದ್ರ ಬೋಸ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸುಭಾಷ್ ಚಂದ್ರ ಬೋಸ್ ಬದುಕಿದ್ದು ಕೇವಲ 48 ವರ್ಷ ವಯಸ್ಸು. ಅಷ್ಟು ಸಣ್ಣ ಅವಧಿಯಲ್ಲಿ ಅವರು ಏನೆಲ್ಲ ಸಾಧಿಸಿರು ಅನ್ನೋದೇ ಆಶ್ಚರ್ಯಕರವಾದ ಸಂಗತಿ. ನೇತಾಜಿ ಎಂದೇ ಪ್ರಸಿದ್ಧರಾದಂಥ ಸುಭಾಷ್ ಚಂದ್ರ ಬೋಸರು ಇಂದಿನ ಕಲ್ಕತ್ತಾದ ಕಟಕದಲ್ಲಿ ಜನಿಸ್ತಾರೆ. ಅವರು ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರಲ್ಲಿ ಕೂಡ ಒಬ್ಬರು. ಆಗೆಲ್ಲ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮೂಲಕ, ಸತ್ಯಾಗ್ರಹದ ಮೂಲಕ ಸ್ವಾತಂತ್ರ್ಯ ಹೋರಾಟ ಮಾಡೋಣ, ಸ್ವಾತಂತ್ರ್ಯ ಪಡೆಯೋಣ ಅನ್ನುವಂಥ ಸಂದರ್ಭದಲ್ಲಿ ಈ ಅಹಿಂಸಾ ಮೂಲಕ ಸ್ವಾತಂತ್ರ್ಯ ಹೋರಾಟ ಸಾಧ್ಯವಿಲ್ಲ, ಬ್ರಿಟಿಷರನ್ನು ಭಾರತದಿಂದ ಓಡಿಸಬೇಕು ಅಂತಂದರೆ ಸೈನ್ಯಕ್ಕೆ ಸೈನ್ಯದಿಂದಲೇ ಉತ್ತರ ಅಂತ ತಿಳ್ಕೊಂಡು ಸ್ವಾತಂತ್ರ್ಯ ಹೋರಾಟ ಒಂದು ಸೈನ್ಯದಿಂದ ಪ್ರಾರಂಭಿಸೋಣ ಅಂತ ಮಾಡಿ ಸುಭಾಷ್ ಚಂದ್ರ ಬೋಸರು ಇಂಡಿಯನ್ ನ್ಯಾಷನಲ್ ಆರ್ಮಿ, ಆಜಾದ್ ಹಿಂದ್ ಫೌಜನ್ನು ಕಟ್ತಾರೆ. ಅದರ ಮುಖಾಂತರ ಬ್ರಿಟಿಷರಿಗೆ ಬಿಸಿ ಮುಟ್ಟಿಸಿದಂತಹ ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್. ಬನ್ನಿ, ಅವರ ಬಗ್ಗೆ, ಅವರ ಜೀವನ, ಅವರ ಸಾಧನೆ ಬಗ್ಗೆ ತಿಳಿದುಕೊಳ್ಳೋಣ.
ಸುಭಾಷ್ ಚಂದ್ರ ಬೋಸರು ಇಂದಿನ ಕಲ್ಕತ್ತಾದ ಹತ್ತಿರ ಇರುವಂತಹ ಕಟಕದಲ್ಲಿ 1897 ಜನವರಿ 23ರಂದು ಜನಿಸ್ತಾರೆ. ಅವರ ತಂದೆ ಪ್ರಸಿದ್ಧ ವಕೀಲರಾದಂಥ ಜಾನಕಿನಾಥ್ ಬೋಸ್ ಮತ್ತು ತಾಯಿ ಪ್ರಭಾವತಿ ದೇವಿ. ಈ ದಂಪತಿಗಳಿಗೆ ಅನೇಕ ಜನ ಮಕ್ಕಳು. ಅವರಲ್ಲಿ ಕೊನೆಯವರು ಸುಭಾಷ್. ಸುಭಾಷ್ ಭಾಳ ಪ್ರೀತಿಯಿಂದ ಎಲ್ಲ ಅಕ್ಕಂದಿರು ಹಾಗೂ ಸಹೋದರರ ಪ್ರೀತಿಯಲ್ಲಿ ಬೆಳೆದಂಥವರು, ಸ್ವತಂತ್ರ ಸ್ವಭಾವದ ವ್ಯಕ್ತಿಯಾಗಿರ್ತಾರೆ. ತಮ್ಮ ಮನೆತನದಲ್ಲಿ ಈ ಹಿಂದೆ ಎಲ್ಲರೂ ಕಲಿತಂತಹ ಬ್ರಿಟಿಷ್ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ಸುಭಾಷ್ ಚಂದ್ರನ್ನು ಕೂಡ ಕಲೀಲಿಕ್ಕೆ ಹಚ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ ಸುಭಾಷ್ ಚಂದ್ರರು ಆ ಬ್ರಿಟಿಷ್ ಇಂಗ್ಲೀಷ್ ಶಾಲೆಯಲ್ಲಿ ಭಾರತೀಯರಿಗೆ ತೋರಿಸ್ತಿದ್ದಂಥ ತಾರತಮ್ಯ ನೀತಿಯನ್ನು ವಿರೋಧಿಸಿ ಅವರು ದೇಶೀಯ ಶಾಲೆಗೆ ಕಲೀಲಿಕ್ಕೆ ಬರ್ತಾರೆ. ಸುಮಾರು 10-11 ವರ್ಷದಲ್ಲಿಯೇ ಸುಭಾಷ್ ಚಂದ್ರ ಅಗಾಧ ದೇಶಪ್ರೇಮ, ರಾಷ್ಟ್ರೀಯತೆ, ಸ್ವತಂತ್ರ ಸ್ವಭಾವವನ್ನು ಹೊಂದಿದವರಾಗಿದ್ದರು. ಸುಭಾಷ್ ಚಂದ್ರ ಕಟಕದ ಪ್ರೊಟೆಸ್ಟೆಂಟ್ ಯುರೋಪಿಯನ್ ಸ್ಕೂಲದಲ್ಲಿ ಅವರು ಶಾಲೆಯನ್ನು ಕಲೀತಾರೆ. ಇವತ್ತು ಅದನ್ನು ಸ್ಟಿವರ್ಡ್ ಹೈಸ್ಕೂಲ್ ಅಂತ ಕರೀಲಾಗ್ತದೆ. ಮುಂದೆ ಅವರು ತತ್ವಶಾಸ್ತ್ರದಲ್ಲಿ ಪದವಿಯನ್ನು ಪಡೀತಾರೆ. ತುಂಬ ಜಾಣರಾಗಿದ್ದರು. ಅವರ ನೆನಪಿನ ಶಕ್ತಿ ಅಗಾಧವಾಗಿತ್ತು. ಹೀಗಾಗಿ ಅಂದಿನ ಜಾಣರ, ಶ್ರೀಮಂತರ ಆಯ್ಕೆ ಇಂಗ್ಲೆಂಡದ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ ಆಗಿತ್ತು. ಇವರನ್ನು ಕೂಡ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಕಳಿಸಿ ICS ಪರೀಕ್ಷೆ, ಇಂಡಿಯನ್ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಕುಟುಂಬ ಅವರನ್ನು ಇಂಗ್ಲೆಂಡಿಗೆ ಕಳಿಸ್ತಾರೆ. ಸುಭಾಷ್ ಚಂದ್ರ ಅವರ ಕುಟುಂಬದ ನಿರೀಕ್ಷೆಯಂತೆ ICS ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ ಅವರು ಬ್ರಿಟಿಷರ ಗುಲಾಮರಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗುವುದಿಲ್ಲ. ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಭಾರತದಲ್ಲಿ ಅಂದು ನಡೀತಿರುವಂಥ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಭಾರತಕ್ಕೆ ಅವರು ಮರಳುತ್ತಾರೆ. ಬಾಲ್ಯದಲ್ಲಿ ಸುಭಾಷ್ ಚಂದ್ರ ವಿದ್ಯಾರ್ಥಿಯಾಗಿದ್ದಾಗ ಅವರಿಗೆ ಬೇಣಿ ಮಾಧವ ಶಾಸ್ತ್ರಿ ಅನ್ನುವಂಥ ಒಬ್ಬ ಶಿಕ್ಷಕರು ತುಂಬ ಪ್ರಭಾವ ಬೀರ್ತಾರೆ. ಅವರಿಂದ ರಾಷ್ಟ್ರೀಯವಾದ, ರಾಷ್ಟ್ರೀಯತೆಯನ್ನು ಸುಭಾಷ್ ಕಲಿತಾರೆ. ಜೊತೆಗೆ ರಾಮಕೃಷ್ಣ ಪರಮಹಂಸರ ಹಾಗೂ ವಿವೇಕಾನಂದರ ವಿಚಾರಗಳನ್ನು, ಅವರ ಗ್ರಂಥಗಳನ್ನು ಓದಿ ಅವರು ತಿಳ್ಕೊಂಡಿದ್ದರು. ಹಾಗೆಯೇ ಅರವಿಂದ ಘೋಷರ ಒಂದು ಆರ್ಯ ಮಾಸಪತ್ರಿಕೆಯ ನಿಯಮಿತ ಓದುಗಾರರು ಈ ಸುಭಾಷ್ ಚಂದ್ರರಾಗಿದ್ದರು. ಅವರು 1921ರಲ್ಲಿ ಭಾರತದಲ್ಲಿನ ರಾಷ್ಟ್ರೀಯತೆಯ ಪ್ರಕ್ಷುಬ್ಧ ವಾತಾವರಣವನ್ನು ತಿಳಿದುಕೊಂಡು ಅದರಲ್ಲಿ ಭಾಗವಹಿಸೋಣ ಅಂತ ಭಾರತಕ್ಕೆ ಅವರು ಬರ್ತಾರೆ. 1921 ಜುಲೈ 16 ಭಾರತಕ್ಕೆ ಬರ್ತಾರೆ ಅವರು. ಸುಭಾಷ್ ಚಂದ್ರ ಬೋಸ್ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಅವರು ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸೇರ್ತಾರೆ. ಕೆಲ ಕಾಲ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಕೂಡ ಅವರು ಸ್ವಾತಂತ್ರ್ಯ ಹೋರಾಟ ಮಾಡ್ತಾರೆ. ಜೊತೆಗೆ ಅವರಿಗೆ ಸ್ವರಾಜ್ಯ ಅನ್ನೋ ಪತ್ರಿಕೆಯನ್ನು ಕೂಡ ಅವರು ಪ್ರಾರಂಭಿಸ್ತಾರೆ. ಗಾಂಧೀಜಿಯವರ ಮಾರ್ಗದರ್ಶನದಂತೆ, ಚಿತ್ತರಂಜನ್ ದಾಸ್ ಅವರ ಮಾರ್ಗದರ್ಶನದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಭಾಗವಹಿಸ್ತಾರೆ. ಹೀಗಾಗಿ ಕೆಲ ಕಾಲ ಅವರನ್ನು ಬ್ರಿಟಿಷ್ ಸರ್ಕಾರ ಬಂಧಿಸ್ತದೆ, ಜೈಲಿನಲ್ಲಿಡ್ತದೆ. ಅವರನ್ನು ಈ ಕೋರ್ಟಿನ ಕಟಕಟೆಯಲ್ಲಿ ನಿಂದಿರಿಸಿ ಮ್ಯಾಜಿಸ್ಟ್ರೇಟರು ನಿನ್ನ ತಪ್ಪಿಗಾಗಿ ನಿನಗೆ 6 ತಿಂಗಳು ಜೈಲು ಶಿಕ್ಷೆಯನ್ನು ಘೋಷಿಸುತ್ತಿದ್ದೇವೆ ಎಂದು ಘೋಷಿಸಿದಾಗ ಸುಭಾಷ್ ಚಂದ್ರ ಹೇಳ್ತಾರೆ, ನನಗೆ ಕೇವಲ 6 ತಿಂಗಳ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಿಗೆ ಬರೀ 6 ತಿಂಗಳ, ನಾನೇನು ಕೋಳಿ ಕದ್ದ ಅಪರಾಧಿಯೇ ಎಂದು ತಮ್ಮ ದೇಶಪ್ರೇಮವನ್ನು ಮೆರೆದಂಥವರು ಸುಭಾಷ್ ಚಂದ್ರ ಬೋಸರು. ಮುಂದೆ ಅವರು ರಾಷ್ಟ್ರೀಯ ಯೋಜನಾ ಸಮಿತಿಯನ್ನು ರಚಿಸ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗೂ ಆಯ್ಕೆ ಆಗ್ತಾರೆ. ಎರಡನೇ ಬಾರಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಅವರು ಸ್ಪರ್ಧಿಸಿದಾಗ ಅವರ ವಿರುದ್ಧ ಮಹಾತ್ಮ ಗಾಂಧೀಜಿಯವರು ತಮ್ಮ ಒಬ್ಬ ಅನುಯಾಯಿಯನ್ನು ನೇಮಿಸ್ತಾರೆ. ವಿಚಿತ್ರ ಅಂದರೆ ಮಹಾತ್ಮ ಗಾಂಧೀಜಿ ಅವರ ಬೆಂಬಲಿತ ಅನುಯಾಯಿ ವ್ಯಕ್ತಿಯನ್ನು ಸೋಲಿಸಿ ಎರಡನೇ ಬಾರಿಗೆ ಸುಭಾಷ್ ಚಂದ್ರ ಬೋಸ್ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗ್ತಾರೆ. ಆಗ ಗಾಂಧೀಜಿಯವರಿಗೂ ಅವರಿಗೂ ಭಿನ್ನಾಭಿಪ್ರಾಯ ಬರ್ತದೆ. ಗಾಂಧೀಜಿಯವರು ಸುಭಾಷರೊಂದಿಗೆ ಅಸಹಕಾರ ವರ್ತನೆಯನ್ನು ತೋರಿಸ್ತಾರೆ. ಅದರಿಂದ ಬೇಸತ್ತಂಥ ಸುಭಾಷ್ ಚಂದ್ರ ಬೋಸ್ ತಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸ್ವತಂತ್ರವಾಗಿ ಸಂಘಟನೆಗಳನ್ನು ಕಟ್ಟಲಿಕ್ಕೆ ಪ್ರಾರಂಭಿಸ್ತಾರೆ. ಸುಭಾಷ್ ಚಂದ್ರ ಬೋಸ್ ಮತ್ತು Forward Bloc. All India Forward Bloc ಭಾರತದಲ್ಲಿ ಒಂದು ಎಡಪಂಥೀಯ ರಾಷ್ಟ್ರೀಯವಾದಿ ರಾಜಕೀಯ ಪಕ್ಷವಾಗಿತ್ತು. 1939ರಲ್ಲಿ ಸುಭಾಷ್ ಚಂದ್ರ ಬೋಸ್ ನೇತೃತ್ವದಲ್ಲಿ ಭಾರತದ ಕಾಂಗ್ರೆಸ್ನಲ್ಲಿ ಒಂದು ಬಣವಾಗಿ ಇದು ಹೊರಹೊಮ್ಮುತ್ತದೆ. ಕಾಂಗ್ರೆಸ್ನಲ್ಲಿ ಎಡಪಂಥೀಯ ದೃಷ್ಟಿಕೋನಗಳಿಗೆ ಸುಭಾಷರು ತುಂಬ ಹೆಸರುವಾಸಿಯಾಗಿದ್ದರು. ಮುಂದೆ ಸುಭಾಷ್ ಚಂದ್ರ ಬೋಸ್ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಇಂಡಿಯನ್ ನ್ಯಾಷನಲ್ ಆರ್ಮಿ INAನ ಸ್ಥಾಪಿಸ್ತಾರೆ. ಎರಡನೇ ಮಹಾಯುದ್ಧ ಸಂದರ್ಭದಲ್ಲಿ ಸುಭಾಷ್ ಚಂದ್ರರು ಆಜಾದ್ ಹಿಂದ್ ಫೌಜ್ ಎಂಬ ಸೈನ್ಯವನ್ನು ಸಂಘಟಿಸ್ತಾರೆ. ಈ ಸೈನ್ಯ ಸಂಘಟಿಸಲಿಕ್ಕೆ ಅವರು ಬಳಸಿಕೊಂಡಿದ್ದಂದರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಕೈದಿಗಳು ಮತ್ತು ಈಶಾನ್ಯ ಭಾರತದಲ್ಲಿ ಇದ್ದಂತಹ ಭಾರತೀಯರು, ಜಪಾನ್ನಲ್ಲಿ, ಸಿಂಗಪುರದಲ್ಲಿ ಇದ್ದಂಥ ಭಾರತೀಯರನ್ನು ಸೇರಿಕೊಂಡು ಅವರು ಸೈನ್ಯವನ್ನು ಕಟ್ತಾರೆ. ಭಾರತದಿಂದ ತಪ್ಪಿಸಿಕೊಂಡು ಅವರು ಜಪಾನಿಗೆ ತೆರಳುತ್ತಾರೆ. ರಾಸ್ ಬಿಹಾರಿ ಬೋಸ್ ಅವರು ಆಗ್ನೇಯ ಏಷ್ಯಾ ಭಾಗದಲ್ಲಿದ್ದ ಕೆಲವು ಭಾರತೀಯರನ್ನು ಕೂಡಿಕೊಂಡು ಅವರು ಆಜಾದ್ ಹಿಂದ್ ಫೌಜನ್ನು ಸಂಘಟನೆ ಹುಟ್ಟು ಹಾಕಿದ್ದರು. ಇದಕ್ಕೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಎಂದು ಮತ್ತೊಂದು ಹೆಸರು. ಭಾರತದಿಂದ ತಪ್ಪಿಸಿಕೊಂಡು ಅನೇಕ ಭಾರತೀಯರು ಜಪಾನವನ್ನು ಆ ಕಾಲದಲ್ಲಿ ಸೇರಿರ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಸೈನ್ಯವನ್ನು ಕಟ್ಟಿಕೊಂಡು ಇದರಲ್ಲಿ ಜನರಲ್ ಮೋಹನ್ ಸಿಂಗ್ ಕೂಡ ತುಂಬ ಮಹತ್ವ ಪಾತ್ರವನ್ನು ವಹಿಸಿದರು. 1941ರಲ್ಲಿ ಭಾರತದಿಂದ ತಪ್ಪಿಸಿಕೊಂಡು ಜರ್ಮನಿಗೆ ಸುಭಾಷ್ ಚಂದ್ರರು ಹೋಗ್ತಾರೆ. ಅಲ್ಲಿಂದಲೇ ಭಾರತದ ಸ್ವಾತಂತ್ರ್ಯ ಹೋರಾಟವನ್ನು ಕೂಡ ಅವರು ಮಾಡಿದರು. ಮುಂದೆ 1943ರಲ್ಲಿ ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗನ್ನು ಮುನ್ನಡೆಸಿಕೊಂಡು ಸಿಂಗಪುರಕ್ಕೆ ಬರ್ತಾರೆ ಅವರು. ಆಜಾದ್ ಹಿಂದ್ ಫೌಜನ್ನು ಮರುಸ್ಥಾಪನೆ ಮಾಡ್ತಾರೆ. 45,000 ಸೈನಿಕರನ್ನು ಅವರು ಇಂಡಿಯನ್ ನ್ಯಾಷನಲ್ ಆರ್ಮಿಗೆ ಸೇರಿಸ್ತಾರೆ. 1943ರಲ್ಲಿ ಅಕ್ಟೋಬರ್ 21ರಂದು ಸಿಂಗಪುರದಲ್ಲೇ ಅವರು ಸ್ವತಂತ್ರ ಭಾರತದ ತಾತ್ಕಾಲಿಕ ಸರ್ಕಾರದ ರಚನೆಯನ್ನು ಘೋಷಿಸ್ತಾರೆ. ಹಾಗೆ ನೋಡಿದರೆ ಭಾರತಕ್ಕೆ ಸ್ವಾತಂತ್ರ್ಯ ಮೊದಲ ಘೋಷಣೆಯಾಗಿದ್ದೇ 1943ರಲ್ಲಿ. ಅದರದ್ದು ಮುಖ್ಯಸ್ಥರಾಗಿ ಸುಭಾಷ್ ಚಂದ್ರ ಬೋಸ್ ಇರ್ತಾರೆ. ಮುಂದೆ 1944ರಲ್ಲಿ ಆಜಾದ್ ಹಿಂದ್ ಫೌಜ್ ಬ್ರಿಟಿಷರನ್ನ ಭಾರತದಿಂದ ಓಡಿಸಲು ಸಾಕಷ್ಟು ಬಾರಿ ದಾಳಿ ಮಾಡುತ್ತದೆ. ಆಗ ಹೊರಹೊಮ್ಮಿದ್ದ ಘೋಷಣೆಗಳೇ ದೆಹಲಿ ಚಲೋ ಮತ್ತು ಜೈ ಹಿಂದ್. ಜೈ ಹಿಂದ್ ಅಂದರೆ ಜೈ ಹಿಂದೂಸ್ತಾನ್, ಹಿಂದೂಸ್ತಾನಕ್ಕೆ ಜಯವಾಗಲಿ ಎನ್ನುವ ಅರ್ಥ ಘೋಷಣೆಯನ್ನು ಇಂಡಿಯನ್ ನ್ಯಾಷನಲ್ ಆರ್ಮಿ ಭಾರತಕ್ಕೆ ಕೊಟ್ಟಿರುವಂಥದ್ದು. ಆಜಾದ್ ಹಿಂದ್ ಚಳವಳಿಯನ್ನು, ಅದರಲ್ಲಿ ಮಹಿಳಾ ರೆಜಿಮೆಂಟ್ ಕೂಡ ಇತ್ತು. ಕ್ಯಾಪ್ಟನ್ ಲಕ್ಷ್ಮೀ ಸ್ವಾಮಿನಾಥನ್ ಕೂಡ ಅದರ ನೇತೃತ್ವವನ್ನು ವಹಿಸಿದ್ದರು, ಮುಖ್ಯಸ್ಥರಾಗಿದ್ದರು. ಈ ಮಹಿಳಾ ರೆಜಿಮೆಂಟನ್ನು ಝಾನ್ಸಿ ರಾಣಿ ರೆಜಿಮೆಂಟ್ ಅಂತ ಕೂಡ ಕರೆಯಲಾಗ್ತಿತ್ತು. ಈ ಫೌಜ್ ಭಾರತದ ಜನರಿಗೆ ಏಕತೆ ಮತ್ತು ವೀರತೆಯ ಸಂಕೇತವನ್ನು ಕೊಟ್ಟಿತು ಅಂತ ಹೇಳ್ಬೋದು. ಇನ್ನು ಸುಭಾಷ್ ಚಂದ್ರ ಬೋಸರ ನಿಗೂಢ ಸಾವು. ಸುಭಾಷ್ ಚಂದ್ರ ಬೋಸರು 1945ರಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ತೀರಿಕೊಂಡರು ಎಂದು ಅಂದಿನ ಮಾಧ್ಯಮಗಳು ವರದಿಯನ್ನು ಮಾಡಿದವು. ಇವತ್ತಿಗೂ ಕೂಡ ಅವರ ಸಾವು ಒಂದು ನಿಗೂಢವಾದಂತಹ ರಹಸ್ಯವಾಗಿಯೇ, ಚಿದಂಬರ ರಹಸ್ಯವಾಗಿ ಉಳಿದಿದೆ ಅಂತ ಹೇಳ್ಬಹುದು. ಟೈಪೆ, ತೈವಾನ್ ಎಂಬ ಸ್ಥಳದಲ್ಲಿ ನಡೆದಂಥ ವಿಮಾನ ಅಪಘಾತದಲ್ಲಿ ಸುಭಾಷ್ ಚಂದ್ರ ಬೋಸರು ತೀರಿಕೊಂಡರು. ಆಗ ಅವರಿಗೆ ಕೇವಲ 48 ವರ್ಷ ವಯಸ್ಸಾಗಿತ್ತು. ಅನೇಕ ಲೇಖಕರು ಸುಭಾಷ್ ಚಂದ್ರ ಬೋಸ್ ವಿಮಾನ ಅಪಘಾತದಲ್ಲಿ ಉಳಿದು ಕೆಲ ಕಾಲ ಮುಂದೆ ಅನೇಕ ವರ್ಷಗಳ ಕಾಲ ಬದುಕಿದ್ದರು ಅನ್ನೋದು ಕೂಡ ಹೇಳ್ತಾರೆ. ಅದು ಇನ್ನೂ ನಿರ್ಧಾರವಾಗಬೇಕಾದಂಥ ಅಂಶ. ಇಂತಹ ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ನಮ್ಮ ಭಾರತೀಯರಿಗೆ, ಹಿಂದೂಸ್ತಾನಕ್ಕೆ ಆಗಬೇಕು ಅನ್ನುವ ಮುಖ್ಯ ಅಂಶ ಇಟ್ಟುಕೊಂಡು ಇತ್ತೀಚೆಗೆ 2024ರ ಆಗಸ್ಟ್ 15ರಂದು ನಮ್ಮ ವಿಜಯಪುರದ ಪಶ್ಚಿಮ ದಿಕ್ಕಿಗೆ ಅವರ ಮೂರ್ತಿಯನ್ನು ಸ್ಥಾಪಿಸಿ ಅದನ್ನು ಅನಾವರಣಗೊಳಿಸಿದಂತಹ ಕೀರ್ತಿ ನಮ್ಮ ವಿಜಯಪುರದ ಜನಪ್ರಿಯ ಶಾಸಕರಾದಂಥ ಶ್ರೀ ಬಸನಗೌಡ ಆರ್ ಪಾಟೀಲರಿಗೆ ಸಲ್ಲಿಸಬೇಕು. ಅವರು ಇಡೀ ಊರಿನಲ್ಲಿ ರಾಷ್ಟ್ರೀಯ ನಾಯಕರುಗಳ ಪುತ್ಥಳಿಯನ್ನು ನಿರ್ಮಿಸಿ ಜನಮಾನಸದಲ್ಲಿ ಉಳಿಯುವಂತೆ ಮಾಡಿದ್ದಾರೆ. ಹೀಗಾಗಿ ಇಡೀ ಜಿಲ್ಲೆಯ ಜನತೆ ಪರವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಜೈ ಹಿಂದ್, ಜೈ ಹಿಂದೂಸ್ತಾನ್. ನಮಸ್ಕಾರ.